ಏಕದಿನ ವಿಶ್ವಕಪ್ ಕಿರೀಟ ಗೆದ್ದ ಭಾರತೀಯ ತಂಡ, ವನಿತೆಯರು ಲೇಡಿ ಹರಣಿಗಳ ಬೇಟೆಯಾಡಿದ ಲೇಡಿ ಟೈಗರ್ಸ್. ಐವತ್ತೆರಡು ವರ್ಷಗಳ ಕನಸು ನನಸಾಗಿಸಿದ ಕೌರ್ ಪಡೆ. ದಕ್ಷಿಣ ಆಫ್ರಿಕಾ ವಿರುದ್ಧ ಐವತ್ತೆರಡು ರನ್ಗಳ ಭರ್ಜರಿ ಜಯ. ಶಿಫಾಲಿ, ದೀಪ್ತಿ ಆಲ್ರೌಂಡರ್ ಆಟಕ್ಕೆ ಒಲಿದ ಭರ್ಜರಿ ಜಯಭೇರಿ. ಹೌದು, ಟೀಂ ಇಂಡಿಯಾ ವನಿತೆಯರ ಮುಡಿಗೆ ವಿಶ್ವಕಪ್ ಕಿರೀಟ ಇದೀಗ ಸಿಕ್ಕಿದೆ. ಇತಿಹಾಸವನ್ನ ಬರೆದಿದೆ ಭಾರತ. ಸೌತ್ ಆಫ್ರಿಕಾ ವಿರುದ್ಧ ಭಾರತ ತಂಡಕ್ಕೆ ಐತಿಹಾಸಿಕ ಗೆಲುವು ಸಿಕ್ಕಿದೆ. ಮಹಿಳಾ ಕ್ರಿಕೆಟ್ನಲ್ಲಿ ಇಪ್ಪತ್ತೈದು ವರ್ಷಗಳ ನಂತರ ಹೊಸ ಚಾಂಪಿಯನ್ ಪಟ್ಟ ಸಿಕ್ಕಿದೆ. ಆಸ್ಟ್ರೇಲಿಯಾ, ಇಂಗ್ಲೆಂಡ್ ಮತ್ತು ನ್ಯೂಜಿಲೆಂಡ್ ನಂತರ ಮಹಿಳಾ ವಿಶ್ವಕಪ್ ಗೆದ್ದ ನಾಲ್ಕನೇ ತಂಡ ಭಾರತ. ಇನ್ನು ಮುಂಬೈನ Doctor D Y Patil sports academy ಕ್ರೀಡಾಂಗಣದಲ್ಲಿ ಭಾನುವಾರ ನಡೆದಂತ ಎರಡು ಸಾವಿರದ ಇಪ್ಪತ್ತೈದರ ವನಿತೆಯರ ವಿಶ್ವಕಪ್ ಕ್ರಿಕೆಟ್ ಫೈನಲ್ ಪಂದ್ಯದಲ್ಲಿ ದಕ್ಷಿಣ ಆಫ್ರಿಕಾ ತಂಡವನ್ನ ಐವತ್ತೆರಡು ರನ್ಗಳಿಂದ ಮಣಿಸುವ ಮೂಲಕ ಭಾರತ ಮಹಿಳಾ ತಂಡ ವಿಶ್ವ ಚಾಂಪಿಯನ್ ಪಟ್ಟವನ್ನ ಅಲಂಕರಿಸಿದೆ.